ವಿಶ್ರಾಂತಿ ಸಾಕು. ನಾವೀಗ ಅಂಗಾತಮಲಗಿ ಮಾಡುವಂಥ ಆಸನಗಳು ಊರ್ಧ್ವಪಾದ ಪ್ರಸಾರಿತ ಆಸನ. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ತೊಡೆ ಅಕ್ಕಪಕ್ಕ ತನ್ನಿ, ಅಂಗೈಯಲ್ಲಿ ಹೆಚ್ಚಿರಲಿ. ಉಸಿರು ತೆಗೆದುಕೊಳ್ತಾ ನಿಮ್ಮ ಎರಡೂ ಕಾಲುಗಳನ್ನು ಕೇವಲ ತರ್ಟಿ ಡಿಗ್ರಿ ಮಾತ್ರ ಮೇಲೆ ತಗೊಳ್ಳಿ. ಎಸ್, ಮೇಂಟೈನ್, ಸಹಜವಾದ ಉಸಿರಾಟ ಇರಲಿ. ನಂತರ ಸಿಕ್ಸ್ಟಿ ಡಿಗ್ರಿ ನಿಧಾನವಾಗಿ ಮೇಲೆ ತನ್ನಿ. ಎಸ್, ಮೇಂಟೈನ್, ಸಿಕ್ಸ್ಟಿ ಡಿಗ್ರಿ ಅಷ್ಟೇ, ಬಹಳ ಬೇಡ. ನಂತರ ತೊಂಬತ್ತು ಡಿಗ್ರಿ ತನ್ನಿ, ಉಸಿರಾಟ ಸಹಜವಾಗಿರಲಿ. ಎಸ್, ಮೇಂಟೈನ್. ಹಾಗೆ ಉಸಿರು ಬಿಡ್ತಾ ಸಿಕ್ಸ್ಟಿ ಡಿಗ್ರಿ ಬನ್ನಿ, ಮೇಂಟೈನ್, ಸಹಜವಾದ ಉಸಿರಾಟ ಇರಲಿ. ಹಾಗೆ ತರ್ಟಿ ಡಿಗ್ರಿ ಬನ್ನಿ, ಸಹಜವಾದ ಉಸಿರಾಟ ಇರಲಿ. ಬಹಳ ಈಜಿ ಇದೆ. ತರ್ಟಿ ಸಿಕ್ಸ್ಟಿ ನೈಂಟಿ ತಗೋಂತ ಬರೋದು ಅಷ್ಟೇ. ನಾನು ಕೆಳಗೆ ಬಾ ಅಂತ ಹೇಳಿಲ್ಲ, ಆಗಲೇ ಆಲ್ರೆಡಿ ಇಬ್ಬರು ಮಾತ್ರ ಉಳ್ಕೊಂಡ್ರಿ. ಓಕೆ, ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗೆ ಬನ್ನಿ.
ನೋವು
<laughs> ಹೊಟ್ಟೆಗೆ ಪ್ರೆಷರ್ ಜಾಸ್ತಿ ಬೀಳುತ್ತಿದ್ದ, ಹಿಂಗಾಗಿ ಯಾವಾಗ ಕಾಲು ಕೆಳಗೆ ಇಳಿಸೇವೋ ಅಂದಿರ್ತೀರಿ.
ಆರಾಮಾಗಿ.
ನಿಮ್ಮ ಕಾಲುಗಳಲ್ಲಿ ಅಷ್ಟು ಶಕ್ತಿ ಇದೆ, ನಿಮ್ಮ ಬಾಡಿಗೆ. ಭಾಳ ಅಂದ್ರೆ ಒಂದೊಂದು ಐದೈದು ಕೆ ಜಿ ಅದಾವು ಕಾಲು. ಐದೈದು ಕೆ ಜಿ ಕಾಲು ಮೇಲೆ ಎತ್ತಿಡಕ್ಕಾಗವಲ್ದು.
ಬಾಡಿನ ಐವತ್ತು.
ಅವು ಆ, ನಿಮ್ಮ ಪೂರ ಬಾಡಿನ ಎಂಬತ್ತು ನೂರು ಕೆ ಜಿ ಇರುವಂಥ ಬಾಡಿ ಹೊತ್ಕೊಂಡು ಅಡ್ಡಾಡ್ತಾವು ಕಾಲು. ಪಾಪ ಕಾಲಿಗೆ ಎಷ್ಟು ಸಮಸ್ಯೆ ನೋಡ್ರಿ. ಓಕೆ, ಇವಾಗ ಊರ್ಧ್ವ ಪಾದ ಪ್ರಸಾರಿತ ಆಸನ ಆಯಿತು. ನೆಕ್ಸ್ಟ್ ಸೇತು ಬಂಧ ಆಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ತೊಡೆ ಪಕ್ಕ ತನ್ನಿ, ಕಾಲುಗಳನ್ನು ಮಡಚಿಡಿ, ಕೈಯಿಂದ ಹಿಡ್ಕೊಳ್ಳಿ, ಸಿಕ್ಕರೆ ಹಿಡ್ಕೊಳ್ಳಿ. ಎಸ್, ಸೊಂಟದ ಭಾಗ ಮೇಲೆ ಕೆತ್ತಬೇಕು. ಪವನ ಮುಕ್ತ ಆಸನ ಅಲ್ಲ, ಸೇತು ಬಂಧ ಆಸನ. ಹಾ, ಸೇತುವೆ ಆಕಾರ. ಎಸ್, ವೆರಿ ಗುಡ್. ಸೊಂಟ ಪೂರ ಮೇಲೆ ಬರಲಿ, ಇನ್ನೂ ಮೇಲೆ ಬರಲಿ, ಇನ್ನೂ ಮೇಲೆ ಬರಲಿ. ಬೆನ್ನಿಗೆ ಮತ್ತು ಸೊಂಟದ ಭಾಗಕ್ಕೆ ಶಕ್ತಿ ನೀಡುತ್ತೆ, ಮೊಣಕಾಲ ನೋವನ್ನು ಕಡಿಮೆ ಮಾಡುತ್ತೆ, ಶುಗರ್ನ ಪ್ರಮಾಣ ಕಡಿಮೆ ಮಾಡುತ್ತೆ, ಥೈರಾಯ್ಡ್ನ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಉಸಿರು ಬಿಡುತ್ತಾ ನಿಧಾನವಾಗಿ ಕೆಳಗೆ ಬನ್ನಿ. ಮತ್ತೆ ಶವಾಸನದಲ್ಲಿ ಕೆಲವು ಕ್ಷಣಗಳ ಕಾಲ ವಿಶ್ರಾಂತಿ ತಗೊಳ್ಳಿ, ರಿಲ್ಯಾಕ್ಸ್.
ವಿಶ್ರಾಂತಿ ಸಾಕು. ನಾವೀಗ ಪವನ ಮುಕ್ತಾಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಎರಡು ಕೈ ತೊಡೆಯ ಪಕ್ಕ ತನ್ನಿ. ನಿಮ್ಮ ಎರಡು ಕಾಲು ಸುತ್ತ ಫಾರ್ಟಿ ಫೈವ್ ಡಿಗ್ರಿ ಮೇಲೆ ತಂದು ಕಾಲುಗಳನ್ನು ಮಡಚ್ರಿ, ಕೈಯಿಂದ ಹಿಡ್ಕೊಳ್ಳಿ. ನಿಮ್ಮ ಗದ್ದವನ್ನ ಮೊಣಕಾಲಿಗೆ ತಾಗಿಸೋಕೆ ಪ್ರಯತ್ನ ಮಾಡ್ರಿ. ಗದ್ದದ ಭಾಗ ಅಥವಾ ಮೂಗು ಅಥವಾ ಹಣೆಯನ್ನ ಮೊಣಕಾಲಿಗೆ ಮುಟ್ಟಿಸ್ಬೇಕು. ನಿಮ್ಮ ಎರಡೂ ಮೊಣಕಾಲುಗಳನ್ನು ಚೆನ್ನಾಗಿ ನಿಮ್ಮ ಎದೆಯ ಭಾಗದ ಕಡೆ ಒತ್ಕೋಬೇಕು. ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ, ಹುಳಿತೇಗು ನಿವಾರಣೆ ಮಾಡೋಕ್ಕೆ, ಹಾಗೆ ಬೆನ್ನು ಮತ್ತು ಸೊಂಟದ ಭಾಗದ ನೋವು ಇದ್ರೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ನಿಮ್ಮ ಬೆನ್ನಿನ ಮೇಲೆ ಹಿಂದೆ ಮುಂದೆ ಹೊರಡ್ರಿ ಒಂದು ಐದಾರು ಸಾರಿ ಚೆನ್ನಾಗಿ ಬೆನ್ನಿಗೆ, ನಿಮ್ಮ ಬೆನ್ನಿಗೆ ಮಸಾಜ್ ಆಗಲಿ. ಹಾಗೆ ನಿಮ್ಮ ಎಡಬದಿಗೆ ಮತ್ತು ಬಲಬದಿಗೆ ಉರುಳಿ. ಎಸ್, ವೆರಿ ಗುಡ್. ಓಕೆ, ಸಾಕು. ತಲೆಯನ್ನು ಕೆಳಗಿಳಿಸಿ ನಿಧಾನವಾಗಿ ಉಸಿರು ಬಿಡುತ್ತಾ ಮತ್ತೆ ಉಸಿರು ಒಂದು ಕಾಲು ಮೇಲೆ ತಂದು ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸಿ ಉಸಿರು ಬಿಡುತ್ತಾ ಶವಾಸನದಲ್ಲಿ ವಿಶ್ರಾಂತಿ. ಮುಂದಿನ ಆಸನ ಜಠರ ಪರಿವರ್ತನಾಸನ. ಎರಡು ಕಾಲು ಕೂಡಿಸ್ಕೊಳ್ಳಿ, ಎರಡು ಕೈಗಳನ್ನ ಭುಜಕ್ಕೆ ನೇರವಾಗಿ ತಗೊಳ್ಳಿ, ಅಂಗೈಯಲ್ಲಿ ಹಚ್ಚಿಡಿ. ನಿಮ್ಮ ಎರಡು ಕಾಲು ಸುತ್ತ ಒಂದು ನೈಂಟಿ ಡಿಗ್ರಿ ಮೇಲೆ ತಂದು ನಿಮ್ಮ ಎಡಬದಿಗೆ ಕಾಲುಗಳನ್ನು ಹೊರಳಿಸ್ರಿ. ಎಸ್, ಎಡಕ್ಕೆ. ಕುತ್ತಿಗೆಯನ್ನು ಬಲಗಡೆ ಹೊರಳಿಸ್ರಿ. ಉಸಿರಾಟ ಸಹಜ. ಎಸ್, ಬಡಿದಿಲ್ಲ ನೋಡ್ರಿ.
ಇಲ್ಲ.
ಹಾ, ಇಲ್ಲ, ಬಡಿಯಂಗಿಲ್ಲ ಬಡಿಯಂಗಿಲ್ಲ, ದೂರದಿರಿ.
ಸಣ್ಣ ಮಕ್ಳು ನಿದ್ದೆ ಮಾಡತ್ತ.
ಉಸಿರು ಅಂತ ಮತ್ತೆ ಎರಡು ಕಾಲು ಮೇಲೆ ತಗೊಳ್ಳಿ. ನಿಮ್ಮ ಬಲಬದಿಗೆ ಕಾಲುಗಳನ್ನು ಹೊರಳಿಸ್ರಿ, ಕುತ್ತಿಗೆಯನ್ನು ಎಡಬದಿಗೆ ಹೊರಳಿಸ್ರಿ. ಉಸಿರಾಟ ಸಹಜ. ನಿಮ್ಮ ಎರಡು ಕಾಲುಗಳನ್ನ ಬಲಬದಿಗೆ ಹೊರಳಿಸಿರ್ಬೇಕು, ಕುತ್ತಿಗೆಯನ್ನು ಎಡಬದಿಗೆ ಹೊರಳಿಸ್ರಿ. ನಿಮ್ಮ ಜಠರಕ್ಕೆ ಒಳ್ಳೆಯ ವ್ಯಾಯಾಮ. ಹಾಗೆ ಫ್ಯಾಟ್ ಏನಿದೆಯಲ್ಲ ನಿಮ್ಮ ಸೊಂಟದ ಭಾಗದಲ್ಲಿ, ಪೃಷ್ಠಭಾಗದ ಭಾಗದಲ್ಲಿ ಫ್ಯಾಟ್ನ ಕೂಡ ಕರ ಕರಗಿಸುತ್ತೆ. ಹಾಗೆ ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಉಸಿರು ಅಂತ ಮತ್ತೆ ಎರಡು ಕಾಲು ಮೇಲೆ ತಗೊಳ್ಳಿ, ನಿಧಾನವಾಗಿ ಕೆಳಗಿಳಿಸ್ರಿ. ಶವಾಸನದಲ್ಲಿ ವಿಶ್ರಾಂತಿ ತಗೊಳ್ಳಿ, ರಿಲ್ಯಾಕ್ಸ್. ಶವಾಸನದಲ್ಲಿ ವಿಶ್ರಾಂತಿ.
ಮುಂದಿನ ಆಸನ ಅನಂತ ಶಯನಾಸನ. ಎರಡು ಕಾಲು ಜೋಡಿಸ್ಕೊಳ್ಳಿ, ಕೈಗಳ ಎರಡು ಮೇಲಕ್ಕೆ ತನ್ನಿ. ಬಲಗೈಯಿಂದ ತಲೆ ತಗೊಳ್ಳಿ, ಬಲಗೈಯಿಂದ ನಿಮ್ಮ ತಲೆಯನ್ನು ಸಪೋರ್ಟ್ ತಗೊಳ್ಳಿ, ನಿಮ್ಮ ಎಡಗೈಯಿಂದ ಎಡಗಾಲನ್ನು ಹಿಡ್ಕೊಳ್ಳಿ. ನಂತರ ನಿಮ್ಮ ಕೈ ಮತ್ತು ಕಾಲನ್ನು ಚೆನ್ನಾಗಿ ಹಿಗ್ಗಿಸ್ರಿ. ಉಸಿರಾಟ ಸಹಜವಾಗಿರಲಿ, ಉಸಿರಾಟ ಸಹಜವಾಗಿರಲಿ. ಮೇಂಟೈನ್. ಅನಂತ ಶಯನಾಸನ. ಉಸಿರು ಬಿಡುತ್ತಾ ನಿಧಾನವಾಗಿ ನಿಮ್ಮ ಎಡಗೈ ಮತ್ತು ಎಡಗಾಲನ್ನು ಕೂಡ ಕೆಳಗಿಳಿಸ್ರಿ. ಅದೇ ರೀತಿ ನಿಧಾನವಾಗಿ ಎಡಬದಿಗೆ ಹೊರಳಿ. ಎಡಗೈಯಿಂದ ನಿಮ್ಮ ತಲೆಯನ್ನು ಸಪೋರ್ಟ್ ತಗೊಳ್ಳಿ. ಎಸ್, ಬಲಗೈಯಿಂದ ನಿಮ್ಮ ಬಲಗಾಲನ್ನು ಹಿಡ್ಕೊಳ್ಳಿ. ಹಾಗೆ ನಿಮ್ಮ ಕೈ ಮತ್ತು ಕಾಲನ್ನು ಚೆನ್ನಾಗಿ ಹಿಗ್ಗಿಸ್ರಿ. ಉಸಿರಾಟ ಸಹಜವಾಗಿರಲಿ. ಅನಂತ ಶಯನಾಸನ. ಉಸಿರು ಬಿಡುತ್ತಾ ನಿಧಾನವಾಗಿ ಕೈ ಮತ್ತು ಕಾಲುಗಳನ್ನು ಕೆಳಗಿಳಿಸ್ರಿ. ಶವಾಸನಕ್ಕೆ ಹೋಗೋಣ. ಎಲ್ಲರೂ ಶವಾಸನಕ್ಕೆ ಬನ್ನಿ. ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲವಾಗಿಟ್ಕೊಳ್ಳಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ನಿಮ್ಮ ಸಂಪೂರ್ಣ ಗಮನವನ್ನ ಹೊರಗಿನ ಜಗತ್ತಿನ ಸಂಪರ್ಕದಿಂದ ದೂರ ಮಾಡ್ಕೊಳ್ಳಿ. ಕಾಲುಗಳು ಸಡಿಲವಾಗಿರಲಿ, ಕೈಗಳು ಸಡಿಲವಾಗಿರಲಿ, ಕುತ್ತಿಗೆಯ ಭಾಗ ಸಡಿಲವಾಗಿರಲಿ, ನಿಮ್ಮ ಸಂಪೂರ್ಣ ಶರೀರ ಸಡಿಲವಾಗಿರಲಿ. ಅಂಗೈಗಳು ಆಕಾಶ ಕಡೆ ಮುಖ ಮಾಡಿರಲಿ, ಕೈ ಬೆರಳುಗಳು ಸಡಿಲವಾಗಿರಲಿ, ಕುತ್ತಿಗೆಯ ಭಾಗ, ಮುಖದ ಅವಯವಗಳು ಸಡಿಲವಾಗಿರಲಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ. ನಿಮ್ಮ ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ನಿಮ್ಮ ಸಂಪೂರ್ಣ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕದಿಂದ ದೂರ ಮಾಡಿಕೊಳ್ಳಿ. ನಿಮ್ಮ ಗಮನ ಕೇವಲ ನಿಮ್ಮ ಶರೀರದ ಮೇಲಿರಲಿ. ಶರೀರದಲ್ಲಾಗಿರ್ತಕ್ಕಂಥ ಬದಲಾವಣೆಗಳನ್ನು ಗಮನಿಸಿಕೊಳ್ಳಿ.
ಉಸಿರಾಟದ ಕ್ರಿಯೆಯನ್ನು ಗಮನಿಸಿಕೊಳ್ಳಿ, ರಕ್ತ ಸಂಚಾರವನ್ನು ಗಮನಿಸಿಕೊಳ್ಳಿ, ಹೃದಯದ ಬಡಿತವನ್ನು ಗಮನಿಸಿಕೊಳ್ಳಿ, ಶರೀರದ ವಿಸ್ತೀರ್ಣತೆಯನ್ನು ಗಮನಿಸಿಕೊಳ್ಳಿ. ಹೀಗೆ ನಿಮ್ಮ ಶರೀರದಾಗಿರ್ತಕ್ಕಂಥ ನಾನಾ ರೀತಿಯ ಬದಲಾವಣೆಗಳನ್ನು ಗಮನಿಸಿಕೊಳ್ಳುತ್ತಾ ಹೋಗ್ರಿ. ಉಸಿರಾಟದ ಕ್ರಿಯೆ ಆಳವಾಗಿ ದೀರ್ಘವಾಗಿ ಸಾಗ್ತಾ ಇದೆ. ತಣ್ಣನೆಯ ತಂಗಾಳಿಯನ್ನು ನಿಮ್ಮ ಮೂಗಿನ ಹೊಳ್ಳೆಗಳ ಮುಖಾಂತರ ಅವಶ್ಯವಾಗಿರುವಂಥ ಆಮ್ಲಜನಕವನ್ನು ನಿಮ್ಮ ಶರೀರಕ್ಕೆ ನೀಡ್ತಾ ಇದ್ದೀರಾ. ಅದೇ ರೀತಿ ಬೆಚ್ಚನೆಯ ಗಾಳಿಯನ್ನು, ಅನಾವಶ್ಯಕವಾಗಿರುವಂಥ ಇಂಗಾಲ ಡೈಆಕ್ಸೈಡನ್ನು ಹೊರ ಹಾಕ್ತಾ ಇದ್ದೀರಾ. ಈ ಕ್ರಿಯೆಯಿಂದ ನೀವು ಹೆಚ್ಚು ಹೆಚ್ಚು ಆರೋಗ್ಯವಂತರಾಗ್ತಾ ಇದ್ದೀರಾ. ಉಸಿರಾಟದ ಕ್ರಿಯೆಗೆ ಮತ್ತು ನಿಮ್ಮ ಹೊಟ್ಟೆಗೆ ಇರುವ ಸಂಬಂಧವನ್ನು ಗುರುತಿಸಿಕೊಳ್ಳಿ. ಉಸಿರು ತೆಗೆದುಕೊಂಡಾಗ ನಿಮ್ಮ ಹೊಟ್ಟೆ ಮೇಲೆ ಬರ್ತಾ ಇದೆ. ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರ್ತಾ ಇದೆ. ನಾವೀಗ ಪ್ರಯತ್ನಪೂರ್ವಕವಾಗಿ ಐದಾರು ಸಾರಿ ಹೊಟ್ಟೆಯ ಉಸಿರಾಟದ ಕ್ರಿಯೆಯನ್ನು ಅಭ್ಯಾಸ ಮಾಡೋಣ. ಉಸಿರು ತೆಗೆದುಕೊಳ್ತಾ ನಿಮ್ಮ ಹೊಟ್ಟೆಯನ್ನು ಬಲೂನಿನ ಹಾಗೆ ಉಬ್ಬಿಸ್ರಿ. ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರಲಿ. ನಿಮ್ಮ ಸಂಪೂರ್ಣ ಗಮನ ಹೊಟ್ಟೆಯ ಉಸಿರಾಟದ ಮೇಲಿರಲಿ. ಹೊಟ್ಟೆಯ ಉಸಿರಾಟದ ಕ್ರಿಯೆ ಐದಾರು ಸಾರಿ ಅಭ್ಯಾಸ ಆದ ನಂತರ ನಿಲ್ಲಿಸಿ. ನಿಮ್ಮ ಶರೀರವನ್ನು ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ ಎಲ್ಲ ಅವಯವಗಳನ್ನು ಗುರುತಿಸಿಕೊಳ್ಳುತ್ತಾ ವಿಶ್ರಾಂತಿ ನೀಡುತ್ತಾ ಹೋಗೋಣ. ಉಸಿರಾಟದ ವ್ಯಾಯಾಮಗಳು, ಶರೀರವನ್ನು ಸಡಿಲಗೊಳಿಸುವಂಥ ವ್ಯಾಯಾಮಗಳು, ಸೂರ್ಯ ನಮಸ್ಕಾರಗಳು, ನಿಂತು ಮಾಡುವಂಥ ಆಸನಗಳು, ಕುಳಿತು ಮಾಡುವಂಥ ಆಸನಗಳು, ಹಾಗೆ ಮಲಗಿ ಮಾಡಿದಂಥ ಆಸನಗಳಿಂದಾದಂಥ ಆಯಾಸಗಳನ್ನು, ನೋವುಗಳನ್ನು ಮತ್ತು ಈ ಮೊದಲೇ ಇರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡುತ್ತಾ ಶರೀರಕ್ಕೆ ವಿಶ್ರಾಂತಿ ನೀಡುತ್ತಾ ಹೋಗೋಣ. ಕಾಲುಗಳಿಂದ ಹಿಡಿದು ನೆತ್ತಿಯ ಭಾಗದವರೆಗೂ ಎಲ್ಲ ಅವಯವಗಳನ್ನು ಗುರುತಿಸುತ್ತಾ ವಿಶ್ರಾಂತಿ ನೀಡುತ್ತಾ ಹೋಗೋಣ. ಕಾಲಿನ ಬೆರಳುಗಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಮುಂಗಾಲು, ಅಂಗಾಲು, ಹಿಮ್ಮಡಿ ಗಂಟುಗಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಮೀನಖಂಡಗಳು, ಮೊಣಕಾಲು ಚಿಪ್ಪಗಳು, ತೊಡೆಯ ಸ್ನಾಯುಗಳು, ತೊಡೆಯ ಹಿಂಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಸೊಂಟದ ಭಾಗ, ಬೆನ್ನಿನ ಭಾಗ ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಹೊಟ್ಟೆ ಮತ್ತು ಎದೆಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಕೈ ಬೆರಳುಗಳು, ಅಂಗೈ, ಮುಂಗೈ, ಮೊಣಕೈಗಳು, ಭುಜದ ತೋಳುಗಳು, ಭುಜಗಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಕುತ್ತಿಗೆಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಮುಖದ ಅವಯವಗಳಾದ ಹಣೆ, ಕಣ್ಣಿನ ಹುಬ್ಬುಗಳು, ಕಣ್ಣುಗಳು, ಕಣ್ಣಿನ ರೆಪ್ಪೆಗಳು, ಮೂಗು, ಕಿವಿಗಳು, ಗದ್ದದ ಭಾಗ, ಕೆನ್ನೆಯ ಭಾಗ, ತುಟಿಗಳು, ಹಲ್ಲುಗಳು, ನಾಲಿಗೆ, ಗಂಟಲಿನ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ತಲೆಯ ಹಿಂಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ನೆತ್ತಿಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಹೀಗೆ ನಿಮ್ಮ ಸಂಪೂರ್ಣ ಶರೀರವನ್ನು ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ ಹಗೂರಗೊಳಿಸಿದ್ದೀರಾ. ಈ ವಿಶ್ರಾಂತಿಯ ಸ್ಥಿತಿಯನ್ನ ಆನಂದಿಸಿರಿ. ನಿಮ್ಮ ಸಂಪೂರ್ಣ ಶರೀರ ನೆಲದ ಮೇಲೆ ನೀರು ಚೆಲ್ಲಿದ ಹಾಗೆ ಚೆಲ್ಲಿರಲಿ.
ನಿಮ್ಮ ಶರೀರ ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ನಿಮ್ಮ ಶರೀರ ಮತ್ತು ಮನಸ್ಸು ಇನ್ನಷ್ಟು ಹಗೂರಗೊಳ್ಳಲು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ ಐದಾರು ಸಾರಿ ಹೇಳ್ಕೊಳ್ಳಿ. ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ ಐದಾರು ಸಾರಿ ಹೇಳ್ಕೊಳ್ಳಿ. ಜೀವನದಲ್ಲಿ ಕಷ್ಟಗಳು, ನೋವುಗಳು, ಸೋಲುಗಳು, ರೋಗ ರುಜಿನಗಳು, ಕೆಲಸದ ಒತ್ತಡಗಳು, ಟೆನ್ಷನ್ಗಳು ಇವುಗಳು ಕೇವಲ ತಾತ್ಕಾಲಿಕ. ಇವುಗಳ ಕಡೆ ಗಮನ ಕೊಡದೆ ನಮ್ಮ ದಿನನಿತ್ಯದ ಕಾರ್ಯಕೆಲಸಗಳನ್ನು ಹೆಚ್ಚು ಹೆಚ್ಚು ಕ್ರಿಯಾಶೀಲತೆಯಿಂದ ಮಾಡಿ ಮುಗಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ. ಜೀವನದಲ್ಲಿ ಕಷ್ಟಗಳು, ನೋವುಗಳು, ಸೋಲುಗಳು, ರೋಗ ರುಜಿನಗಳು, ಕೆಲಸದ ಒತ್ತಡಗಳು, ಟೆನ್ಷನ್ಗಳು ಇವುಗಳು ಕೇವಲ ತಾತ್ಕಾಲಿಕ. ಇವುಗಳ ಕಡೆ ಗಮನ ಕೊಡದೆ ನಮ್ಮ ದಿನನಿತ್ಯದ ಕಾರ್ಯಕೆಲಸಗಳನ್ನು ಹೆಚ್ಚು ಹೆಚ್ಚು ಕ್ರಿಯಾಶೀಲತೆಯಿಂದ ಮಾಡಿ ಮುಗಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ.
ನಿಮ್ಮ ಶರೀರ ಮತ್ತು ಮನಸ್ಸು ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ಹೊಸ ಲವಲವಿಕೆ, ಹೊಸ ಚೈತನ್ಯ, ಹೊಸ ಉತ್ಸಾಹವನ್ನು ಪಡೆದುಕೊಂಡಿದೆ. ಸಾವಕಾಶವಾಗಿ ನಮ್ಮ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕಕ್ಕೆ ತರೋಣ. ಪರಿಸರದಲ್ಲಾಗ್ತಕ್ಕಂಥ ಶಬ್ದಗಳನ್ನು ಆಲಿಸ್ರಿ. ಹಕ್ಕಿಗಳ ಚಿಲಿಪಿಲಿ ಶಬ್ದ ಹಾಗೂ ಇನ್ನಿತರ ಶಬ್ದಗಳನ್ನು ಆಲಿಸ್ರಿ. ಕಾಲಿನ ಬೆರಳುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕೈ ಬೆರಳುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕಾಲುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕೈಗಳನ್ನು ಸ್ವಲ್ಪ ಅಲುಗಾಡಿಸ್ರಿ. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಕೈಗಳನ್ನು ಜೋಡಿಸ್ಕೊಳ್ಳಿ. ಬಲಗೈಯನ್ನು ತಲೆ ಮೇಲೆ ತಗೊಳ್ಳಿ, ಎಡಗಾಲನ್ನು ಮಡಚಿರಿ, ಎಡಗೈಯನ್ನು ಹೊಟ್ಟೆ ಮೇಲೆ ತಂದು ನಿಮ್ಮ ಬಲಬದಿಗೆ ಹೊರಳಿ ನಿಧಾನವಾಗಿ ಮೇಲೆ ಕೂತ್ಕೊಳ್ಳಿ. ನಿಮಗೆ ಅನುಕೂಲ ಆಗುವಂಥ ಆಸನ ಸ್ಥಿತಿ ಬನ್ನಿ. ವಜ್ರಾಸನ, ಸುಖಾಸನ, ಪದ್ಮಾಸನ. ನಾವೀಗ ಧ್ಯಾನಕ್ಕೆ ಹೋಗೋಣ.